ಸಿದ್ದರಾಮಯ್ಯನವರೇ, ಡಿಕೆ ಶಿವಕುಮಾರ್ ಅವರೇ, ಆಮೇಲೆ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ನಿಮ್ಮ ಹೆಸರಲ್ಲೆಲ್ಲ ದೇವರಿದ್ದಾನೆ, ನಿಮ್ಮೇಲೂ ಅಟ್ಯಾಕ್ ಆಗ್ಬೋದು, ನಿರ್ಲಕ್ಷಿಸಬೇಡಿ. ಆ ಹೋಟೆಲ್ ಹೆಸರು ರಾಮೇಶ್ವರಂ ಅಂತ ಇಟ್ಟಿದ್ದಕ್ಕೆ ಸ್ಫೋಟ ಮಾಡಿದ್ರಾ? ಎನ್ಐಎ ತನಿಖೆಗೆ ವಹಿಸಿ, ತನಿಖೆ ಆಗುವಂತ ನಿಟ್ಟಿನಲ್ಲಿ ನಾವೆಲ್ಲ ಸಪೋರ್ಟ್ ಮಾಡಬೇಕು. ಶಾಂತಿಯುತವಾಗಿತ್ತು ಮಹದೇವಪುರ, ಕಳಂಕಯುತ ಮಾಡಬೇಡಿ ಇದನ್ನ. ಸರ್ಕಾರಕ್ಕೆ ಮಾಜಿ ಶಾಸಕ ಅರವಿಂದ್ ಲಿಂಬಾವಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸರ್ಕಾರದ ವಿರುದ್ಧವಾಗಿ, ಸಚಿವರುಗಳ ವಿರುದ್ಧವಾಗಿ, ಮುಖ್ಯಮಂತ್ರಿಗಳ ವಿರುದ್ಧವಾಗಿ ನಿಮ್ಮ ಹೆಸರಲ್ಲೂ ದೇವರಿದ್ದಾನೆ, ಅಟ್ಯಾಕ್ ಆಗ್ಬಿಡುತ್ತೆ, ಹುಷಾರಾಗಿರಿ ಅಂತ ಎಚ್ಚರಿಸಿದ್ದಾರೆ.
ಅನೇಕ ಮಾಹಿತಿಗಳು ನಮಗೆ ಬರ್ತಾ ಇದ್ದಾವೆ. ರಾಮೇಶ್ವರ ಅಂತ ಹೆಸರಿಟ್ಟಿದ್ದಕ್ಕೋಸ್ಕರನೇ ಆಯ್ತಾ, ಅಥವಾ ಭಯೋತ್ಪಾದನೆ ಚಟುವಟಿಕೆ ಪ್ರಾರಂಭ ಮಾಡಬೇಕು, ಕರ್ನಾಟಕದಲ್ಲಿ ಬಹಳ ಶಿಥಿಲವಾಗಿರುವಂಥ ಪ್ರಶಸ್ತವಾದಂಥ ರಾಜ್ಯ ಇದು ಬೆಂಗಳೂರು ಅಂತ ಹೇಳಿ ಮಾಡ್ತಾ ಇದ್ದಾರಾ? ಸಿದ್ದರಾಮಯ್ಯನವರೇ, ಶಿವಕುಮಾರ್ ಅವರೇ, ಪರಮೇಶ್ವರ್ ಅವರೇ, ನಿಮ್ಮ ಹೆಸರಲ್ಲಿಯೂ ಈ ಹೆಸರೇ ಇದೆ. ನಿಮ್ಮ ಹೆಸರಲ್ಲಿ ರಾಮ ಇದ್ದಾನೆ, ನಿಮ್ಮ ಹೆಸರಲ್ಲಿ ಶಿವ ಇದ್ದಾನೆ, ನಿಮ್ಮ ಹೆಸರಿನಲ್ಲಿ ಪರಮೇಶ್ವರ ಇದ್ದಾನೆ. ನಿಮ್ಮ ಮೇಲೆ ಅಟ್ಯಾಕ್ ಆಗೋವರೆಗೂ ದಯವಿಟ್ಟು ಇದನ್ನ ನಿಗ್ಲೆಕ್ಟ್ ಮಾಡಬೇಡಿ, ನಿರ್ಲಕ್ಷ್ಯ ಮಾಡಬೇಡಿ. ನಿರ್ದಾಕ್ಷಿಣ್ಯವಾದಂಥ ಕ್ರಮ ಬೇಕು. ಇದರಲ್ಲಿ ರಾಜಕೀಯವನ್ನು ಮಾಡಬೇಡಿ. ದಯವಿಟ್ಟು ತಪ್ಪಿತಸ್ಥರ ಈ ಪೂರ್ತಿ ಎನ್ಕ್ವೈರಿಯನ್ನು ಎನ್ಐಎಗೆ ವಹಿಸಿ, ಎನ್ಐಎಗೆ ವಹಿಸೋದ್ರ ಜೊತೆಗೆ ಅವರಿಗೆ ಸಂಪೂರ್ಣ ಸಹಕಾರವನ್ನು ಕೊಡಿ ಅನ್ನುವಂಥ ಒತ್ತಾಯ.